ಪ್ರಕೃತಿಯ ನೈಸರ್ಗಿಕ ಸೌಂದರ್ಯದ ಮುಂದೆ ಮನುಷ್ಯನು ಮಾಡುವಂತಹ ಏನೇ ಕೃತಕವಾಗಿದ್ದದ್ದು ನಗಣ್ಯ. ನೋಡಿ, ಈ ಹೀರೆಕಾಯಿ ಬಳ್ಳಿ ಇದೆಯಲ್ಲ, ಚಪ್ಪರ ಥರ ಎಷ್ಟು ಚೆನ್ನಾಗಿದೆ ಅಂತಂದರೆ ಹಸಿರಾಗಿ ಒಳ್ಳೆ ಕಣ್ಣಿಗೆ ಒಂದು ಹಿತವಾಗಿರೋದು. ಅದರ ಮಧ್ಯದಲ್ಲಿ ಹೋಗ್ತಾ ಇದ್ದರೆ ತಂಪು, ಒಂಥರ ಹಸಿ ಹಸಿ ಎಲೆ, ಈಗ ತಾನೇ ಹೂವು ಬಿಡ್ತಾ ಇದೆ. ಸೊಪ್ಪುಗಳು ಅಷ್ಟೇ ಹಸಿರು ಹಸಿರಾಗಿರ್ತದೆ. ನಾವು ಹಸಿರು ತರಕಾರಿನ ಜಾಸ್ತಿ ತಿನ್ನಬೇಕು. ಕೊತ್ತಂಬರಿ ಸೊಪ್ಪಂತೂ ನನ್ನಷ್ಟು ಚೆನ್ನಾಗಿರೋರು ಯಾರೂ ಇಲ್ಲ ಅಂತ ಅಂದ್ಕೊಂಡು ನಗ್ನಗ್ತಾ ಇದೆ. ನಾನಿವತ್ತು ಹೊರಟಿದ್ದು ಸಿಟಿಗೆ. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ನಾನಿವತ್ತು ಸಿಟಿಯಿಂದ ತಂದಿದ್ದಂತಹ ಮೀನಿನ ಪರಿಚಯ ಮಾಡ್ತೀನಿ. ಇದನ್ನು ಈ ಮೀನನ್ನು ಹಲವು ಹೆಸರಿಂದ ಕರೀತಾರೆ. ತರಲೆ ಮೀನು, ಬೂತಾಯಿ, ಮತ್ತಿ, ಇಂಗ್ಲೀಷಲ್ಲಿ ಸ್ಯಾಡಿನ್ ಅಂತ ಕರೆಯಲ್ಪಡುವ ಈ ಸಣ್ಣ ಮೀನನ್ನು ತರುಬೂತಾಯಿ ಅಂತ ಕರಿತೀವಿ. ಇದು ತುಂಬ ರುಚಿಯಾಗಿರ್ತದೆ ಮತ್ತು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಆದ್ರೂ ಇದರಲ್ಲಿ ತುಂಬ ಹೇರಳವಾದ ಒಮೆಗಾ ತ್ರೀ ಸಿಗೋದ್ರಿಂದ ನಮ್ಮ ಮೆದುಳಿನ ಬೆಳವಣಿಗೆಗೆ ತುಂಬ ಸಹಾಯಕಾರಿ. ಹಾಗಾಗಿ ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ಳುವ ಮೀನಿಗಿಂತಲೂ ಈ ಸಣ್ಣ ಮೀನಲ್ಲಿ ತುಂಬ ನಮಗೆ ಶರೀರಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳು ಸಿಗ್ತದೆ. ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಟ್ಟುಕೊಂಡಿರುವಂತಹ ಮೀನಿಗೆ ಉಪ್ಪು ಮತ್ತು ಅರಿಶಿನವನ್ನು ಸೇರಿಸಿ ಒಂದು ಹತ್ತು ನಿಮಿಷ ಇಟ್ಟು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಫ್ರೈ ಮಾಡೋದ್ರಿಂದ ಮಸಾಲೆಗಳನ್ನೆಲ್ಲ ನಾನು ಅಲ್ಲಲ್ಲೇ ಹುರಿದು ಪುಡಿ ಮಾಡ್ಕೋತೀನಿ. ನಾನು ಯಾವುದೇ ರೆಡಿಮೇಡ್ ಪೌಡ್ರನ್ನ ಬಳಸ್ತಾ ಇಲ್ಲ, ಮನೆಯಲ್ಲೇ ಪೌಡ್ರ್ ರೆಡಿ ಮಾಡ್ಕೋತೀನಿ. ನಾನು ಯೂಸ್ ಮಾಡ್ತಾ ಇರೋದು ಬ್ಯಾಡಿಗೆ ಮೆಣಸಿನಕಾಯಿ. ಕಲರು ಚೆನ್ನಾಗಿ ಬರುತ್ತೆ ಮತ್ತು ಮಸಾಲೆನೂ ಸ್ವಲ್ಪ ಜಾಸ್ತಿ ಆಗ್ತದೆ. ಅದರ ಜೊತೆಗೆ ಒಂದು ಹತ್ತು ಇಪ್ಪತ್ತು ಪೆಪ್ಪರ್ ಅಂದರೆ ಮೆಣಸು, ಇವನ್ನೆಲ್ಲ ಸ್ವಲ್ಪ ಹುರ್ಕೊಳ್ಬೇಕು. ಹುರಿಯುವಾಗಲೂ ಅಷ್ಟೇ ತುಂಬ ಜಾಸ್ತಿ ಫ್ಲೇಮ್ ಇಟ್ಕೊಂಡು ಹುರಿಬಾರ್ದು, ಕಪ್ಪುಗಾದರೆ ಅದು ಕಹಿ ಬರ್ತದೆ ಮಸಾಲೆ. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಇದೆಲ್ಲ ಫ್ರೈ ಮಾಡಿ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ ಹಾಕ್ಕೊಳ್ಬೇಕು. ಅದರ ಜೊತೆಗೆ ಒಂದು ಇಂಚು ಶುಂಠಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ. ನಾನು ತಗೊಂಡಿರೋದು ಒಂದು ಕೆ ಜಿಯಷ್ಟು ಮತ್ತಿ ಮೀನು, ಅಂದರೆ ಅದು ಕ್ಲೀನ್ ಮಾಡಿದ ಮೇಲೆ ಅರ್ಧ ಕೆ ಜಿಗಿಂತಲೂ ಕಡಿಮೆ ಆಗ್ತದೆ. ಮಿಕ್ಸಿ ಜಾರಲ್ಲಿ ಮೊದಲು ಪೆಪ್ಪರ್ ಮತ್ತು ಮೆಣಸಿನಕಾಯಿನ ಪುಡಿ ಮಾಡ್ಕೋಬೇಕು. ನೀರು ಹಾಕಬಾರ್ದು. ಫಸ್ಟಿಗೆ ನೈಸಾಗಿ ಸ್ವಲ್ಪ ಎಷ್ಟು ನೈಸ್ ಆಗುತ್ತೆ ಅಷ್ಟು ಪುಡಿ ಮಾಡ್ಕೋಬೇಕು. ನಂತರದಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಅದಕ್ಕೆ ಸೇರಿಸ್ಕೋಬೇಕು. ಮೆಣಸಿನಕಾಯಿ ಇಲ್ಲ ಅಂತಂದರೆ ಚಿಲ್ಲಿ ಪೌಡ್ರ್ ಹಾಕೋಬೋದು, ಅಂದರೆ ಕಲರ್ ಸ್ವಲ್ಪ ಕಡಿಮೆ ಆಗುತ್ತೆ, ಮಸಾಲೆನೂ ಜಾಸ್ತಿ ಆಗೋದಿಲ್ಲ. ಆ ಕಾರಣಕ್ಕೆ ನಾನು ಬ್ಯಾಡಿಗೆ ಮೆಣಸಿನಕಾಯಿನ ಉಪಯೋಗಿಸಿ ಅನ್ನೋದು. ಅಲ್ಲಿ ಮೀಡಿಯಮ್ ಖಾರನೂ ಇರ್ತದೆ, ಕಲರು ಇರ್ತದೆ ಮತ್ತು ಮಸಾಲೆನೂ ಜಾಸ್ತಿ ಆಗುತ್ತೆ.
ನಂತರ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಅರಿಶಿನ. ಮೊದಲೇ ನಾನು ಸ್ವಲ್ಪ ಅರಿಶಿನ ಹಾಕಿರ್ತೀನಿ. ಅರಿಶಿನ ನಾವು ಮೀನಿಗೆ ಹಾಕಿದಷ್ಟು ಒಳ್ಳೆಯದು. ಮತ್ತು ಸ್ವಲ್ಪ ಉಪ್ಪು, ಮೊದಲೇ ಉಪ್ಪು ಶು ಅರಿಶಿನ ಹಾಕಿರೋದ್ರಿಂದ ಉಪ್ಪು ನೋಡಿಕೊಂಡು ಹಾಕಬೇಕು. ನೋಡಿ ಎಂಥ ಕಲರ್ ಬಂದಿದೆ ಅಂತಂದರೆ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಬೇಡ ಇದಕ್ಕೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಮಗೆ ಕೆಲವು ಕಡೆಯೆಲ್ಲ ಒಂದು ಸ್ವಲ್ಪ ಆ ಕಲರ್ ಇರ್ತದೆ, ಅದು ನೋಡ್ಕೊಂಡು ತಿನ್ನಬೇಕು. ಕಲರ್ ಎಕ್ಸ್ಟ್ರಾ ಆ್ಯಡ್ ಮಾಡೋದಷ್ಟು ಒಳ್ಳೆಯದಲ್ಲ. ನಾನು ಇದಕ್ಕೆ ಹುಳಿಗೆ ಕಾಚು ಹುಳಿ ಹಾಕ್ತಾಯಿದ್ದೀನಿ. ಇಲ್ಲ ನಿಮ್ಮಲ್ಲಿ ಅದು ಇಲ್ಲ ಅಂತಂದರೆ ಹುಣಸೆ ಹುಳಿನೂ ಹಾಕ್ಬೋದು. ಇಲ್ಲ ಎಲ್ಲ ಫ್ರೈ ಆದಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡು ಬೇಕಾದರೂ ತಿನ್ಬೋದು. ಎಲ್ಲರ ಹತ್ರನೂ ಕಾಚಿ ಹುಳಿ ಇರೋದಿಲ್ಲ. ಈ ಕಾಚಿ ಹುಳಿ ಯಾಕಂತಂದರೆ ಮೀನಿಗೆಲ್ಲ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಅರಿಶಿನ ಮತ್ತು ಉಪ್ಪಲ್ಲಿ ಮ್ಯಾರಿನೇಟ್ ಮಾಡಿಕೊಂಡಿರುವಂತಹ ಮೀನಿನ ಕೆಳಭಾಗದಲ್ಲಿ ಸೇರಿರುವ ನೀರನ್ನೆಲ್ಲ ಬಗ್ಗಿಸಿ ಒಂದು ತಟ್ಟೆಗೆ ಹಾಕ್ಕೊಂಡು ಅದಕ್ಕೆ ಈ ರುಬ್ಕೊಂಡಿರುವಂತಹ ಮಸಾಲೆನೆಲ್ಲ ಹದವಾಗಿ ಸೇರಿಸ್ಕೋಬೇಕು. ನೀರು ಮಾತ್ರ ಮಾಡ್ಕೋಬಾರ್ದು, ಇಷ್ಟು ಹದ ಇದ್ದರೆ ಸಾಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೊಂದು ಅರ್ಧ ಗಂಟೆ ಎತ್ತಿಡಬೇಕು. ಇದೇನು ತುಂಬ ಈಸಿ, ಜಾಸ್ತಿ ಮಸಾಲೆ ಏನಿರಲ್ಲ. ಉಪ್ಪು ಹುಳಿ ಖಾರ ಚೆನ್ನಾಗಿ ಮುಂದಕ್ಕಿದ್ದರೆ ಒಂದು ಅರ್ಧ ಗಂಟೆ ಅದರ ಜೊತೆ ಮ್ಯಾರಿನೇಟ್ ಆದರೆ ಫ್ರೈ ಮಾಡೋಕ್ಕೆ ರೆಡಿ ಇರುತ್ತೆ. ನಾನು ಇದಕ್ಕೆ ಫ್ರೈ ಮಾಡುವಾಗ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀನಿ. ಆಮೇಲೆ ಸೌದೆ ಒಲೆಯಲ್ಲಾದರೆ ಇನ್ನೂ ಟೇಸ್ಟ್ ಇರುತ್ತೆ, ಇಲ್ಲ ಅಂತಂದರೆ ಸ್ಟವಲ್ಲೇ ಮಾಡ್ಕೋಬೋದು. ಮನೆ ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ಸೊ ನಾನು ನೋಡಿ ಇದು ಫ್ರೈ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಹಾಕಿದ್ದೆ, ಹಾಕುವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈ ಥರ ಎರಡು ಸೈಡೂ ಫ್ರೈ ಆಗುತ್ತೆ. ನಾನು ಜಾಸ್ತಿ ಎಣ್ಣೆನೂ ಏನು ಎಳ್ಕೊಳ್ಳೋದಿಲ್ಲ. ಚಂದ ಈ ಥರ ಫ್ರೈ ಆದರೆ ಕರ್ಮ ಕುರ್ಮಾಗಿ ಒಂಥರ ಕ್ರಿಸ್ಪಿಯಾಗಿರುತ್ತೆ. ಮೀನು ತಿಂತಾ ಇದ್ದೀವಿ ಅಂತ ಅನಿಸೋದೇ ಇಲ್ಲ, ಮುಳ್ಳಿನ ಸಮೇತ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಮತ್ತು ಅಷ್ಟು ಕ್ರಿಸ್ಪಿಯಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಮೀನು ಸ್ಮೆಲ್ಲು ಅಂತ ಅಂದ್ಕೋಬೇಡಿ, ಮೀನಿನಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಯಾವುದೂ ಇಲ್ಲ, ಅಷ್ಟೂ ಒಳ್ಳೆಯದು ಮೀನು. ಹಂಗಂತ ತಿನ್ನದವರಿಗೆ ತಿನ್ನಿ ಅಂತ ನಾನು ಹೇಳ್ತಿರೋದಲ್ಲ. ಆದಷ್ಟು ನಮ್ಮ ಮಕ್ಕಳಿಗೆ ಹೊರಗಿನ ಆರ್ಟಿಫಿಷಿಯಲ್ ಕಲರ್ ಹಾಕಿರುವಂತಹ ಫುಡ್ಡನ್ನು ಅವಾಯ್ಡ್ ಮಾಡಿ. ಎಣ್ಣೆ ಬಳಕೆಯೂ ಅಷ್ಟೇ, ಆದಷ್ಟು ಶುದ್ಧ ಗಾಣದ ಎಣ್ಣೆ ತಗೊಳ್ಳಿ. ಯಾಕಂದರೆ ಎರಡು ಲೀಟ್ರ್ ಎಣ್ಣೆ ಬಳಸುವ ಬದಲು ನಾವು ಅರ್ಧ ಲೀಟ್ರು ಒಂದು ಲೀಟ್ರಲ್ಲಿ ಮ್ಯಾನೇಜ್ ಮಾಡ್ಕೋಬೋದು. ಮೊದಲೆಲ್ಲ ಎಣ್ಣೆ ಇಷ್ಟು ನಮ್ಮಷ್ಟು ಈಗಿನಷ್ಟು ಬಳಕೆ ಮಾಡ್ತಿರಲಿಲ್ಲ. ಆರೋಗ್ಯವಾಗಿರೋಣ, ಖುಷಿ ಖುಷಿಯಾಗಿರೋಣ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಎಲ್ಲರಿಗೂ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ನಿಮ್ಮ ಪ್ರೀತಿ ಸಹಕಾರ ಹೀಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.